ಹಂತದಲ್ಲಿ
ಅಮ್ಮ
ನನ್ನದು ಮಹಿಷ ದಾರಿಣಿಯ.
ಧಾರಿಣಿಯ ಮೇಲೆ ಕಣ್ಣೀರ ಸುರಿಸುತ್ತಲಿಂದು, ಧಾರಿಣಿಯ ಮೇಲೆ ಕಣ್ಣೀರ ಸುರಿಸುತ್ತಲಿಂದು ಕೋರಿ ಹೋಗಿರುವುದೇನು ಅಮ್ಮ? ಯಾರಿಂದ ಒದಗಿತಿ ಪರಿಯ ಚಿಂತೆಯು ನಿಮಗೆ ಕಾರಣವ ಹೇಳು ಬೇಳಮ್ಮ.
ನಿಮಗೆ ಕರದಯೋ ತಾಯೇ, ಕರದಯೋ ಅಮ್ಮ, ಕರದಯ ಅಪ್ಪಿ.
ಮುಂದುವರಿಸು ಮಾರಾಯ, ಒಂದೇ ಶಬ್ದ ಹೇಳ್ತಾ ಇದ್ದೆ.
ಅದೆಲ್ಲ ಒಂದೇ ಅಮ್ಮನಲ್ಲ.
ಅಮ್ಮ, ರಾರಾಜಿಸುವ ರಾಜಾಂಗಣದಲ್ಲಿ ರಾಜಕುಮಾರನೊಡನೆ ಬಂಡೆಯ ಕಲ್ಲುಗಳೊಂದಿಗೆ ಚೆಂಡಾಟವನ್ನು ಆಡ್ತಾ ಇದ್ದೆ ಅಮ್ಮ. ವಟನಯ ನಿಮ್ಮ ದೀರ್ಘ ಧ್ವನಿ ಮಗನೇ
ಮಹೇಶ.
ಯಾರು? ಅಮ್ಮ ಕರ್ಕೊಂಡ್ ಬಂದಿದ್ಯಾ?
ನಾನೇ ಅಮ್ಮ ಪ್ರೀತಿಯಿಂದ ನನ್ನನ್ನು ಮಹೇಶ ಎನ್ನುವುದಾಗಿ ಕರೆಯುವುದು.
ಓ, ಎರಡೆರಡು ಪೆನ್ನಡು
ಹೌದೌದೌದೌದು.
ಅಮ್ಮ, ಬಂದು ನೋಡ್ತೇನೆ, ಏನಮ್ಮ ಇದು ಆಶ್ಚರ್ಯವನ್ನೇ ಕಾಡ್ತಾ ಇದ್ದೇನೆ. ಬಚ್ಚಲ ಮನೆಯನ್ನೇ ಸೇರಿರ್ತೀರಿ,
ಶೋಕಾಗಾರ.
ಸಭಾಗಾರ. ಹಾ
ಶೋಕಾಗಾರವನ್ನೇ ಸೇರಿದ್ದೀರಿ ಅಮ್ಮ. ಯಾವತ್ತು ನಾನು ಬರುವಾಗ ಮುತ್ತಿಟ್ಟು ತುತ್ತಿಟ್ಟು ಉಪ್ಪಿಟ್ಟು ತಿನಿಸಿ ಬೆಳೆಸಿದವರು ನೀವಮ್ಮ.
ಅದೇ ಇವತ್ತ
ಹಾ ಇವತ್ತು.
ಅದೇ.
ಅಮ್ಮ, ಬಂದು ನೋಡ್ತೇನೆ, ಏನು ಆಶ್ಚರ್ಯ ತಾಯಿ. ಕಾಲಲ್ಲಿ ಕರಿಮಣಿ ಇಲ್ಲ, ಕೊರಳಲ್ಲಿ ಕಲುಗುರ ಇಲ್ಲ,
ಹಾ, ಹೆಚ್ಚು ಕಡಿಮೆ ಆಯ್ತಲ್ಲ,
ಹಾ,
ಕೊರಳಲ್ಲಿ ಅದಿಲ್ಲ, ಕಾಲಲ್ಲಿ ಇದಿಲ್ಲ, ನನಗೂ ಅದು ಮೊದಲೇ ಇಲ್ಲ.
ಗೊತ್ತಾಗಿ ಸುಮಾರು ಸಮಯ ಆಯ್ತು.
ಯಾಕ್ ಯಾಕಮ್ಮ ಯಾಕೆ ಅಳ್ತಾ ಇದ್ದೀಯೋ?
ಎರಡು
ಏನಾಯ್ತು ಹೇಳಮ್ಮ, ಹೇಳು.
ಅಮ್ಮ ಮಾತಾಡ್ಸುವುದಿಲ್ಲ.
ಕಾರಣ
ಆ, ಬಹುಶಃ ಅವಳು ಬೆಂಕಿ ಮಣಿ ಸಂತೋಷ ಮನುಷ್ಯರ ಅಂತ ಭಾವಿಸಿದ್ಲೆ. ಅವರಾಗೆ ನಮ್ಮಂತೆ ಪಾಪ ಒಳ್ಳೊಳ್ಳವರಿಗೆಲ್ಲ ವೇಷ ಮಾಡಿ ಸಹಾಯ ಮಾಡುವ ಒಳ್ಳೆ ಮನುಷ್ಯರು.
ಅವರು ಹಾಗೆ
ಹಾ, ಅವರಾಗೆ ನಾನು ಹಾಗೆ. ಹೌದೌದು. ಇದು ಅಮ್ಮ ಅಲ್ಲ, ಇದು ದೇವಿ.
ಮತ್ತೆ ಮತ್ತೆ ಪಕ್ಕನೆ.
ಆ ಪಕ್ಕನೆ ಬದಲಾಯ್ತು.
ಹಾಗಾಗಿ ಅಷ್ಟಭುಜದಿ ಮೆರವ
ಅಷ್ಟಭುಜ ದೇವಿ ಹೆಣ್ಣೆ
ಅಯ್ಯೋ ಅಷ್ಟಭುಜದಿ ಮೆರವನಾರಿ ತಟ್ಟನೆಗೆ ದೊರೆಯ ಏರಿ ದಿಟ್ಟತನದಿ ದುರಕ್ಕೆ ಬಂದ ಗುಟ್ಟದೇನೆಲ, ದಿಟ್ಟತನದಿ ದುರಕ್ಕೆ ಬಂದ ಗುಟ್ಟದೇನೆಲ.
ಏನು ಹೆಣ್ಣೆ, ಅಷ್ಟಭುಜವನ್ನು ತಾಳಿ ಕೇಸರಿಯನ್ನ ಏರಿ ದಿಟ್ಟತನದಿಂದ ದುರಕ್ಕೆ ಬಂದೆಯ. ನಿನ್ನೆದುರುಗಡೆಗೆ ನಿಂತವ ಮೂರು ಲೋಕದ ಗಂಡು ಕಲಮಹಿಷ. ಒಳ್ಳೆ ಮಾತಿನಲ್ಲಿ ಹೇಳ್ತೇನೆ, ನನ್ನನ್ನು ಮದುವೆ ಅದರ ಸರಿ, ಇಲ್ಲದೆ ಹೋದರೆ ನಿನ್ನ ತುರುವಿಗೆ ಕೈ ಇಕ್ಕಿ ದರ ದರ ಎಳೆದ ಇರುವೆ.
ಹಂಬಲವಿಲ್ಲವು ಮದುವೆಗೆ ನಿನ್ನ ಹುಂಬನೆ ತೊಲಗೆನಲು.
ನಿನ್ನದಂತ ಕೀಲ್ ಕುದುರೆಯ?
ಏಯ್!
ಭಾಗವತರ ಹತ್ರ ಹೋಗ್ಬೇಡ. No no no.
ಭಾಗವತ್ರೆ ಭಾಗವತ್ರೆ ಭಾಗವತ್ರೆ, ಹೂ ಅನ್ನಿ ಮರರೆ, ಹೂ ಅಂತ ತಲೆ. ಭಾಗವತ್ರೆ, ಮಾವಿನ ಕಂಬಕ್ಕೆ ಮಂಡಿ ಕುಟ್ಟದೆ ಅಂತ ಹೇಳಿದಲ್ಲ. ನನ್ನ ಕೈ ನಾನು ಕುಟ್ಕೊಂಡೆ, ನನ್ನ ಕೈಯೇ ನನ್ನ ಮಂಡಿ ಕುಟ್ಕೊಂಡೆ, ನನ್ನ ಕೈಯೇ ನನ್ನ ಮಂಡಿ ಕುಟ್ಕೊಂಡೆ.
ಭಾಗವತಣ್ಣ, ಮೈಮುಟ್ಟಿ ಮಾತಾಡಿಸ್ಬೇಡಿ, ಅದನ್ನ ಅಂದು.
ಗುಳ್ಳೆ ಬಂತ ನೋಡಿ, ಗುಳ್ಳೆ ಬಂತ ನೋಡಿ.
ಇಲ್ಲ ಮಾರೈತೆ,
ಹೇಳಿ ಕೇಳ್ತದೆ. ಇವನ್ ಮಾತ್ರ ಬಿಡ್ಲಿಕ್ಕೆಲ್ಲ ಭಾಗವತ್ರೆ, ಇವನ್ ಮಾತ್ರ.
ಹೋಗಿ ಹಿಡ್ಕೋ,
ಬಾ, ಅಪ್ಪಿಕೋ ಚಳುವಳಿ ಮಾಡುವ ಬಾ.
ಬಿಡ್ಬೇಡ.
ಹ್ಮ್ ಚಿಂತೆ ಮಾಡ್ತೀರಾ?
ಓ
ಚಿಂತೆ ಮಾಡ್ತೀರಾ? ಮಹಿಷ
ಏನೆಲ್ಲ
ಕೊಬ್ಬಿದ ಕೋಣವೇ, ಕೊಬ್ಬಿದ ಕೋಣವೇ, ಕೊಬ್ಬಿದ ಕೋಣವೇ.
ಏನು ಹೇಳು? ಮಗಳ
ಹ್ಞೂ ಅಂತೇಳಿ ಸಾಯ.
ಅಯ್ಯೋ ಪಾಪಚ್ಚಿ, ಓಣು ಬಂಗಲ ನೋವಾಯ್ತಾ? ಎಂತ ಆಗುದಿಲ್ಲ ಆಯ್ತಾ? ಯಪ್ಪ, ಬಾಡಿಗೆ ಕೊಡ್ಲ ಇಲ್ಲಿ,
ಒಂದು ಹೆಜ್ಜೆ ಮುಂದಿಟ್ಟಂತಾದ್ರೆ ಜಾಗ್ರತೆ, ಒಂದು ಹೆಜ್ಜೆ ಮುಂದಿಟ್ಟಂತಾದ್ರೆ ಜಾಗ್ರತೆ.
ಮೂರು ಹೆಜ್ಜೆ ಮುಂದಿದ್ದೇನೆ, ಏನು ಮಾಡ್ತೀಯ ಹೇಳು?
ಅಭಿನಯ ಮಾಡಿ ಸಾಯ್ಬೇಡ. ಹ್ಞೂ ಅಂತ ತಲೆ ಆದ್ರೆ ಸಾಕು ನನಗೆ ಅಷ್ಟೇ.
ಬಾಡಿಗೆ ಕೊಡ್ಲ.
ಮಹಿಷ, ಮೂರು ಲೋಕಕ್ಕೂ ಕಂಟಕ ಸಾಕ್ಷಿಯಾಗಿ ಬರ್ತಿದ್ಯಾ?
ಏನು? ನಾನೇ.
ಮೂರು ಲೋಕಕ್ಕೂ ಕೂಡ ಕಂಟಕ ಸಾಕ್ಷಿಯಾಗಿ ಬರ್ತಿದ್ದೀಯಾ?
ಏನು ಹೇಳು?
ಹ್ಞೂ ಅಂತ ಹೇಳಿ ಸಾಯ ಅಷ್ಟೇ ಸಾಕ. ಇಂದ್ರಾದಿ ಸುಮನಸರೆಲ್ಲರೂ ಕೂಡ ಜಳಸಿ ಗಳಿಸಿದ್ಯಾ?
ನಾನೇ.
ಸೂರ್ಯ ಚಂದ್ರರ ಸಂಚಾರಕ್ಕೆ ತಡೆ ಒಡ್ಡಿದ್ದೀಯಾ?
ಗರ್ಗರ್ ಮಂಡಲ ಇವತ್ತಿಲ್ಲ.
ಸೂರ್ಯ ಚಂದ್ರರ ಸಂಚಾರಕ್ಕೆ ತಡೆ ಒಡ್ಡಿದ್ದೀಯಾ?
ಹೌದು.
ನೀವು ಯಾರಿಗೆಲ್ಲ ಹೂ ಅನ್ನೋದು?
ಪ್ರಶ್ನಿಸೋದಕ್ಕೆ ಬಂದವಳು ಸಾಮಾನ್ಯವಾದವಳಲ್ಲ, ಸುರರ ಪಕ್ಷವನ್ನ ಅಂತೂ
ನೀ ಹೆಣ್ಣು ನಂಗೆ ಗೊತ್ತಾಯ್ತು. ನೀ ಯಾವ ಪಕ್ಷದವಳಾದ್ರೂ ನನ್ಗೆ ಲೆಕ್ಕಕ್ಕಿಲ್ಲ.
ನಾನೇ ಅಷ್ಟಭುಜೆ, ಅಷ್ಟಭುಜೆ, ಅಷ್ಟಭುಜೆ ಹ್ಞೂ ಅಂತೇಳಿ ಸಾಯ.
ಏ ಹೌದಾ? ಸರಿ.
ಇದು ಒಳ್ಳೆ ಯಾಕೆ ಕೆಪ್ರ ಸಂತಾನ?
ಅಯೋನಿದೆ ಕುಂಕುಮ ವಾಹಿನಿ ಸಿಂಹವನ್ನು ಏರಿ ಅಷ್ಟಭುಜೆಯಾಗಿ ನಿನ್ನ ಒದಗಬೇಕಾಗಿ ಬಂದವಳು ನಾನೇ, ನಾನೇ ಹ್ಞೂ ಅಂತ ಹೇಳಿ ಸಾಯ ನೀನು.
ಹೂ ಹಾ
ಹೋ
ದೇವಿ ಸುರಪಾಲ
ಅಮ್ಮ
ನೋಡಿದೆಯೇ ಕಂದ?
ನೋಡ್ತಾ ಇದ್ದೇನೆ. ಆಗ ತುಂಬಾ ಜನ ಇದ್ರು, ಈಗೆಲ್ಲ ಮನೆಗೆ ಹೋದ್ರು.
ಒಂಬತ್ತು ದಿನ ಕಾಲ ನಿರಂತರವಾಗಿ ಮನುಷ್ಯನಲ್ಲಿ ಕಾಳಗವನ್ನು ಇಟ್ಟೆ.
ಆ ಜಯ ಜಯ.
ಹತ್ತನೇ ದಿನಕ್ಕೆ ಕೊಂದು ಕೆಡಗಿದ್ದೇನೆ.
ಹೌದಾ ಅಮ್ಮ?
ಒಂಬತ್ತು ದಿನದ ಕಾಲ ಮನುಷ್ಯನಲ್ಲಿ ಹೋರಾಡಿದ ಕಾರಣಕ್ಕೆ ಮುಂಬರುವಂತ ದಿನದಲ್ಲಿ ನವರಾತ್ರಿಯನ್ನು ಆಗಿಸಿಕೊಂಡು ಬರಬೇಕು.
ಆ ಗಾಳ ಹಾಕಿದೆಯೇ? ಆ ಆ ಮುಂಗಾರು ಮಳೆ ಬರ್ತದೆ. ಸರಿ ಅಮ್ಮ.
ಹತ್ತನೇ ದಿನವೇ ವಿಜಯದಶಮಿಯನ್ನು ಆಗಿಸಿಕೊಂಡು ಬರಬೇಕು.
ಗೆದ್ದಿ ಬೀಜ ಹಾಕು. ಸರಿ ಅಮ್ಮ.
ಒಂದು ವೇಳೆ ನೀನು ನನ್ನನ್ನು ನೋಡದೇ ಹೋದಂತಾದ್ರೆ ನೇರವಾಗಿ ಬಾ, ನಡ್ಕೊಂಡೇ ಬಾ, ಹೂವಿನಾದ್ರಿಗೆ ಬಂದು ಅನನ್ಯ ಭಕ್ತಿಯಿಂದ ನನ್ನನ್ನು ಧ್ಯಾನಿಸಿ ಅಂತಾದ್ರೆ ಪ್ರತ್ಯಕ್ಷಳಾಗುತ್ತೇನೆ, ಪ್ರತ್ಯಕ್ಷಳಾಗುತ್ತೇನೆ, ಪ್ರತ್ಯಕ್ಷಳಾಗುತ್ತೇನೆ.
ಆ ಏನಾಗ್ತಿತ್ತು? ಆ ಆಯ್ತಮ್ಮ. ಆ, ಅದೆಲ್ಲ ಬರ್ತದಮ್ಮ? ಆ ಆಯ್ತಮ್ಮ. ಅಡ್ಡಿಲ್ಲ.
ಇದು ಬಚ್ಚ ಎಷ್ಟೊತ್ತಿ ಹೇಳತ್ತೆ ಹೇಳ್ತಾ ಇರ್ತೆ.
ಹೂ ಅಂತೇಳಿ.
ಸಾಯ್ಲಿಕ್ಕೆ ಏ
ಏ ಪ್ರೇಮ, ನೀನು ಒಳ್ಳೆ ಕಲಾವಿದೆ, ನಾನು ಒಳ್ಳೆ ಕಲಾವಿದನಾಗಿ ಬಂದಿದ್ದೇನೆ. ಈಗ ನನ್ನನ್ನು ಮದುವೆ ಆಗು ಬಾ.
ಏ ಭಿಕ್ಷುಕ, ಏ ಭಿಕ್ಷುಕ ಬೇಡವನೇ.
ಅಯ್ಯಯ್ಯೋ, ನನ್ನನ್ನು ಭಿಕ್ಷುಕ ಮಾಡಿ ಹಾಕಿದ್ಲಲ್ಲ.
ಭಾಗವತ್ರೆ, ಭಾಗವತ್, ನಾಳೆ ಆಟ ಶಾಲೆಗೆ ಹೋಗ್ತದೆ.
ಎಂತ ಹೇಳಿ? ಹ್ಮ್ ಅದಕ್ಕೆ
ಭಾಗವತ್ರೆ, ಒಂದು ಇಪ್ಪತ್ತೈದು ಆಣೆ ಇದ್ರೆ ಕೊಡಿ, ಒಂದು ಇಪ್ಪತ್ತೈದು ಆಣೆ ಇದ್ರೆ ಕೊಡಿ, ಇಪ್ಪತ್ತೈದು ಆಣೆ ಇದ್ರೆ. ಎಂತ ಭಾಗವತ್ರೆ ಅಲ್ಪ ನೀವು? ಹದಿನೈದು ರೂಪಾಯಿ, ಹದಿನೈದು ಆಣೆ ಎದುರು ಇಲ್ವಾ ನಿಮ್ಮ ಹತ್ರ?
ಇದು ಒಳ್ಳೆ ಜೋಡಿ.
ಹೋದಲ್ಲಿ ಬರ್ತದೆ. ಶಿವಣ್ಣ,
ಇದೊಂದು ಶಬ್ದ ಸರಿ ಕೇಳಿ. ನಿಂಗಂತಲ್ಲ, ಆ ಶಬ್ದ ಯಾರಿಗಾದ್ರೂ ಸರಿ ಕೇಳಲೇಬೇಕು. ಯಾಕೆ ಗೊತ್ತುಂಟ? ಅದೆಷ್ಟೋ ಮಂದಿ, ಸಾವಿರಾರು ಮಂದಿ ಅಭಿಮಾನಿಗಳ ಹೃದಯ ಸಿಂಹಾಸನದಲ್ಲಿ ಚೆಂಡೆಯ ಗಂಡುಗಲಿ ಎನ್ನುವುದಾಗಿ ನೆಗಳ್ತೆಗೆ ಪಾತ್ರರಾದವರು ನಮ್ಮ ಶಿವಣ್ಣ. ಅವರ ಚೆಂಡೆಯ ಶಬ್ದ ಯಾರಿಗಾದ್ರೂ ಕೇಳ್ತದೆ. ನಾಗಳಿಂದ ಬೊಬ್ಬೆ ಹೊಡಿತಿದ್ದೆ, ಅದು ಮಾತ್ರ ನಿಂಗೆ ಕೇಳುವುದಿಲ್ಲ, ಬಿಟ್ರೆ ಉಳಿದೆಲ್ಲ ನಿಂಗೆ ಕೇಳ್ತದೆ.
ಏಯ್! ನವರಾತ್ರಿ ಕೋಣ ಅಲ್ಲ ಮದುವೆ ಆಗ್ಲಿಕ್ಕೆ, ಅಷ್ಟಮಿ ಅಲ್ಲ, ಅಷ್ಟಮಿ ಅಲ್ಲ, ಚೌತಿ ಅಲ್ಲ, ನವರಾತ್ರಿ ಅಲ್ಲ, ಚೌತಿ ಅಲ್ಲ, ನವರಾತ್ರಿ ಅಲ್ಲ, ನಿನ್ನನ್ನು ಮದುವೆ ಆಗುದಿಲ್ಲ, ನಾನು ಮದುವೆ ಆಗೋದು ಕಲಾವಿದನ್ನೇ ಅಣ್ಣ.
ಅಲ್ಲ, ಆಯ್ತು, ಅಲ್ಲ ಅಲ್ಲ ಅಲ್ಲ, ಅಯ್ಯೋ
ದೇವ್ರೇ, ನೀನ ನಾನು ಹೆದರೋದ್ನೆಲ್ಲ ಒಂದು ಪ್ರಾಣಿಯಿಂದ ನನ್ನ ತಂಗಿಯ ಮಾನಭಂಗ ಆಗ್ತದೆ ಅಂತ.
ಬಾವ, ನಿನ್ನ ತಂಗಿ ಹತ್ರ ನನ್ನನ್ನು ಮದುವೆ ಆಗ್ತೀಯ ಅಂತ ಕೇಳಿದೆ.
ಹ ಹ
ಅದಕ್ಕೆ ಅವಳು ಹೇಳಿದ್ಲು, ನಿನ್ನನ್ನು ಮದುವೆ ಆಗುವುದು.
ಆಗ್ಲಿ, ಆ ಭಾಷೆಯನ್ನು ಕಲಿತಿಲ್ಲ ನೀನು.
ಹೌದು ಬಾವ.
ಒಮ್ಮೆ ಹೆದರಿದ್ದೌದು, ನಾನೇ ಹೆದರದೆ ಮತ್ತೆ ತಂಗಿ ಹೆದರದೆ ಇರ್ತಾಳ ನಿನ್ ನೋಡಿ.
ಏ
ಇದೆಂತ ವೇಷ ನಿನ್ನದು?
ಇದು ಮಹಿಷಾಸುರ, ಮಹಿಷಾಸುರ.
ಹ ಮಹಿಷಾಸುರನ?
ಆ ನಿನ್ನ ತಂಗಿಯನ್ನು ಮದುವೆ ಆಗ್ಲಿಕ್ಕೆ ಅವಳೇ ಹೇಳಿದ್ದಲ್ಲ, ಕಲಾವಿದರನ್ನು ಮಾತ್ರ ಮದುವೆ ಆಗುವುದಂತ.
ಹ ಯಾಕೆ? ಹ ಹೌದೌದು.
ಹಾಗಾಗಿ ನಾ ಕಲಾವಿದನಾಗಿ ಬಂದಿದ್ದೇನೆ.
ಏ ದೇವ್ರೇ, ಆಗ್ಲಿ, ನಿನ್ನ ಪ್ರಯತ್ನಕ್ಕೊಂದು ಮೆಚ್ಚಬೇಕು ಪುಣ್ಯಾತ್ಮ.
ಯಪ್ಪ. ಹಾ,
ಆದ್ರೆ ನೀ ಪ್ರಯತ್ನ ಮಾಡಿದ್ದೌದು, ಫಲ ಕೊಡ್ಲಿಲ್ಲ. ಯಾಕೆ ಹೇಳು?
ಯಾಕೆ?
ನೀ ಕಲಾವಿದಾಗಿ ಬಂದದ್ದು ಯಾವ ಕಲಾವಿದ?
ಮಹಿಷಾಸುರ.
ಅದೇ ಅಂದ್ರೆ ಯಕ್ಷಗಾನ ಕಲಾವಿದ ಆಗಿ ಬಂದೆ, ಅದೇ ಸಮಸ್ಯೆ ಆದದ್ದು.
ಹ್ಞೂ, ಹಾ,
ನಿನ್ ಲೆಕ್ಕದಲ್ಲಿ ಏನು ಯಕ್ಷಗಾನ ಕಲಾವಿದರು ಕರೆದು ಕರೆದು ಹೆಣ್ಣು ಕೊಡ್ತಾರೆ ಅಂತ ಮಾಡ್ಕೊಂಡಿಯಾ?
ಮತ್ತೆ ಅವ್ರಿಗೆ ಎಷ್ಟು ಅಭಿಮಾನಿ ಇರ್ತರು, ರಾತ್ರಿ ಎಷ್ಟು ಚಪ್ಪಾಳೆ ಹೊಡಿತ್ರು.
ಅದೆಲ್ಲ ಅಭಿಮಾನಕ್ಕಷ್ಟೇ ಪುಣ್ಯಾತ್ಮ, ಅದು ಅದು ಬೇರೆ, ಬದುಕು ಬೇರೆ.
ಹಾ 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 ಹಾ, ಯಾಕೆ?
ಹೌದೌದು, ಅವ್ರಿಗೆ ಕೊಡುವುದಿಲ್ಲ. ಯಾಕೆ? ಬಾಳ್ ಹೇಳಿದ್ರೆ ಮುಖ ಮೇಲ್ ಮಾಡಿ ಹೋಗಿದ್ರೆ.
ನಮ್ಮ ಮುಖಕ್ಕೆ ಬೀಳ್ತದೆ.
ಹೌದೌದು.
ಹಾ ಹಾ
ಅಂದ್ರೆ ಈ ಕಲಾವಿದರು ಅಂದ್ರೆ ಒಂದು ದಿವಸ ಮನೇಲಿ ಇರೋರಲ್ಲ, ದಿವಸ ಒಂದೊಂದು ಊರು ತಿರುಗುವವರು ಅವರು.
ಹಾ ಹಾ,
ಆ ಹಬ್ಬ ಹುಣ್ಣಿಮೆ ಯಾವುದೇ ಇದ್ರು ಮನೇಲಿ ಇರುವಂತವ್ರಲ್ಲ.
ಹೌದು ಬಾವ.
ಇಂಥವ್ರಿಗೆ ಮತ್ತೆ ಸಂಸಾರ, ಹೆಂಡತಿ ಮಕ್ಕಳೆಲ್ಲ ಯಾಕೆ ಅನ್ನುವ ತೀರ್ಮಾನ ಮಾಡ್ಕೊಂಡು ಆ ರೀತಿ ಹೇಳುವವರೇ ಹೆಚ್ಚು.
ಹಾ, ಹೌದು ಬಾವ.
ಏನ್ ಮಾಡುವ ಹೇಳು?
ಹಾ
ನಿಜವಾಗ್ಲೂ ಅವ್ರು ಏನು ಅಂತ ಗೊತ್ತಿದ್ದವರಿಗೆ ಗೊತ್ತು ಪುಣ್ಯಾತ್ಮ.
ಹಾ
ತಾನು ಹುಟ್ಟಿದವರು ತನ್ನವರು ಆ ಎನ್ನುವುದನ್ನೆಲ್ಲ ಮರೆತು ದೇಶದ ಗಡಿಯನ್ನ ಚಳಿ ಮಳೆ ಗಾಳಿಯನ್ನದೇ ಕಾಯುವಂತಹ ಸೈನಿಕನು ಒಂದೇ, ರಾತ್ರಿ ಹಗಲು ನಿದ್ದೆ ಬಿಟ್ಟು ಸಾವಿರಾರು ಜನರಿಗೆ ಸಂತೋಷ ಕೊಟ್ಟು ದಿನ ಒಂದೊಂದು ಊರು ತಿರುಗುವ ಯಕ್ಷಗಾನ ಕಲಾವಿದನು ಒಂದೇ, ಗೊತ್ತುಂಟ?
ಹಾ ಹಾ, ಹೌದು ಬಾವ.
ಹೌದೌದು, ಆದ್ರೆ ಇದು ಗೊತ್ತಿದ್ದವರಿಗೆ ಗೊತ್ತು ಪುಣ್ಯಾತ್ಮ.
ಹಾ ಹಾ ಆದ್ರೆ ಬಾವ, ನಂಗೆ ಇವತ್ತೊಂದು ಪಾಠವೂ ಆಯಿತು, ಒಂದು ಸತ್ಯದ ಅರಿವೂ ಆಯಿತು.
ಹ ಹ ಆಗ್ಲಿ, ನಮ್ಮನೆಗೆ ಬಂದು ನಿಂಗೊಂದು ಪಾಠ ಆಯ್ತಲ್ಲ, ಧನ್ಯ ಮರಾಯ.
ಹೌದು ಬಾವ, ಯಕ್ಷಗಾನದ ವೇಷಭೂಷಣವನ್ನು ತೊಟ್ಟು ಎಲ್ಲಿ ಅಭಿನಯ ಮಾಡಬೇಕೋ ಅಲ್ಲಿ ಮಾತ್ರ ನಾವು ಅಭಿನಯವನ್ನ ಮಾಡಬೇಕು.
ಹ ಹ
ಯಾವ ಯಾವುದೋ ಮೆರವಣಿಗೆಗಳಲ್ಲಿ, ಮದುವೆಯ ಸಮಾರಂಭದಲ್ಲಿ, ಎಲ್ಲೆಲ್ಲಿಯೋ ಯಕ್ಷಗಾನದ ವೇಷಭೂಷಣ ಬಾಡಿಗೆಗೆ ಸಿಗ್ತದಂತ ಯಾವತ್ತೂ ನಾವು ಅದನ್ನು ಬೇರೆ ಕಡೆ ಬಳಸಬಾರದು, ಅದಕ್ಕೆ ಅವಮಾನ ಮಾಡಬಾರದೆನ್ನುವುದನ್ನ ನಾ ಇವತ್ತು ಕಲ್ತ್ಕೊಂಡೆ ಬಾವ.
ಖಂಡಿತ ಹೌದು.
ಆ
ಅದಕ್ಕಾಗಿ ಹೇಳ್ಬೇಕಾದ್ ನಿಂಗೂ ಅಲ್ಲ, ನಿಂಗೆ ಇದನ್ನ ಬಾಡಿಗೆ ಕೊಟ್ಟನಲ್ಲ ಅವ ಯಾರು ಅಂತ ಅವನು ಹುಡುಕ್ಬೇಕು ನಾವೀಗ.
ಆ ನಾ ಇವತ್ತು ಅವನಿಗೂ ಕಲಿಸ್ದೆ, ಅವನಿಗೆ ನಾ ಇದ್ರ ಬಾಡಿಗೆಯೇ ಕೊಡುವುದಿಲ್ಲ.
ಆಹಾ
ಆ
ಪುಣ್ಯಾತ್ಮ, ಅವಳು ಕಲಾವಿದನ ಮೆಚ್ಕೊಳ್ಬೇಕು. ಹೌದು, ನೀನೇ ವೇಷ ಮಾಡ್ಕೊಂಡು ಈಗ ಮನೆ ಮನೆ ಬಂದ್ರೆ ಬೇಡು ಭಿಕ್ಷುಕ ಅಂತ ಹೇಳುದಿಲ್ವಾ?
ಆ ಹೌದು ಬಾವ.
ನೀನು ಎಲ್ಲಿ ನಿನ್ನ ಕಲೆಯನ್ನ ಪ್ರದರ್ಶನ ಮಾಡ್ತಾ ಇದೆಯೋ ಅಲ್ಲೇ ಬಂದು ನೋಡಿ ಅವಳು ಅಭಿಮಾನಿಯಾಗಿ ನಿನ್ನನ್ನು ಮೆಚ್ಚುವಾಗ ಮಾಡಬೇಕು.
ಹಾ ಆಯ್ತು ಬಾವ,
ಇದಕ್ಕೂ ಹೆಚ್ಚಿನ ಉತ್ತಮ ಕಲಾವಿದಾಗಿ ಅವಳು ಎದುರಿ ಬಾ, ನಾನೇ ಮದುವೆ ಮಾಡಿಸ್ಕೊಡ್ತೇನೆ.
ಕಲಾವಿದ ಆಗಿಯೇ ಆಗ್ತೇನೆ.
ಹ
ಇನ್ನು ಬೆಳಗೋರಿಗೆ ಎಷ್ಟು ವೇಷ ಮಾಡುವುದಾದ್ರೂ ಅಡ್ಡಿಲ್ಲ, ಅಂದ್ರೆ ಇವತ್ತು ರಾತ್ರಿಯಲ್ಲಿ ಇವತ್ತೇ ಉಳಿಸ್ಕೊಳ್ಬೇಕಂತ.
ಹ ಹ
ಇನ್ನು ಬೇರೆ ಬೇರೆ ವೇಷ ಮಾಡ್ಕೊಂಡು ಬಂದಾದ್ರು ನಿನ್ನ ತಂಗಿಯನ್ನು ಮದ್ವೆ ಆಗುದು ಆಗುದೇ
ಹ ಹಾಗೆ ಆಗಲಿ.
ಇಲ್ಲ, ಬಾಡಿಗೆ ಕೊಡ್ಲಿಕ್ಕೆ
ಅವನಿಗೆ ಬಾಡಿಗೆ ಕೊಟ್ಟರೆ ಜಾಗ್ರತೆ, ನನ್ನ ಕಣ್ಣಿನ ಖರ್ಚು ಕೊಡೋದು ಯಾರೀಗ?
ಆಹಾ.
ನೀ ನೀ ಇಲ್ವಾ ನೀನು? ನೀ ಏನಾದ್ರು ಮತ್ತೆ ಕೋಣ ಹುಲಿ ಸಿಂಹ ಮತ್ತೆ ಮಾಡ್ಕೊಂಡು ನಮ್ಮನೆ ಬಂದು ಬಂದ್ರೆ ಹಂಗೆಲ್ಲ ನಾನೇ ಓಡಿಸ್ತೇನೆ ನಿನ್ನ.
ಇಲ್ಲ, ನಾನ್ ಸುಮ್ಮನೆ ಆಯ್ತಣ್ಣ.